ಇರ್ತಕ್ಕಂಥ ಶ್ರೀಯುತ ಎ ಅಮೃತರಾಜ್ರವರಿಗೆ ಈ ಮಾಧ್ಯಮದ ಕಾರ್ಯಕ್ರಮಕ್ಕೆ, ಅದೇ ರೀತಿಯಾಗಿ ನಮ್ಮ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶೋಭಾ ಮೇಡಮ್ನವರು, ಅದೇ ರೀತಿಯಾಗಿ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕೆ ಜಿ ರವಿ ಅವರಿಗೂ ಸಹ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಸಂಘದ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಂಜೇಗೌಡರನ್ನು ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಸ್ವಾಗತವನ್ನು ಕೋರುತ್ತಾ, ಈ ರಾಜ್ಯೋತ್ಸವದ ವಿಚಾರವಾಗಿ ಸ್ವಾಗತಗಳನ್ನು ಮತ್ತು ಪತ್ರಿಕಾ ಮಾಧ್ಯಮ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮದವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ತಮಗೆಲ್ಲ ತಿಳಿದಿರುವಂತೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಹಾಲಿ ಗ್ರೇಟರ್ ಬೆಂಗಳೂರು ಮಹಾ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ, ನಮ್ಮ ಸಂಘವು ಅಸ್ತಿತ್ವಕ್ಕೆ ಬಂದ ನಂತರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆದಂಥ ಇದ್ದಂಥ ಸಮಯದಲ್ಲಿ ನಾವು ಪ್ರಪ್ರಥಮ ಬಾರಿಗೆ ವಾರಣಾಸಿಯ ಗಂಗಾ ನದಿ ತೀರದಲ್ಲಿ ಸುಮಾರು ಸಾವಿರದ ನಾನ್ನೂರಕ್ಕೂ ಮೇಲ್ಪಟ್ಟು ಅಧಿಕಾರಿ ನೌಕರು ಮತ್ತು ಅವರ ಕುಟುಂಬ ಸದಸ್ಯರನ್ನ ಕರೆದುಕೊಂಡೋಗಿ ಗಂಗಾ ನದಿ ತೀರದಲ್ಲಿ ಕರ್ನಾಟಕ ರಾಜ್ಯೋತ್ಸವನ ಭಾಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿರೋದು ತಮಗೆಲ್ಲ ತಿಳಿದಿರೋ ವಿಷಯ. ಆ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ನಟಿಯಾದ ಶಿಲ್ಪಾ ಶೆಟ್ಟಿಯವರು, ಪ್ರೇಮ ಅವರು, ತಾರಾ ಅವರು, ಮೇಯರ್ ಮಾಜಿ ಮಹಾಪೌರರಾದ ಗೌತಮ್ ಸರ್ ಎಲ್ಲರೂ ಬಂದಿದ್ದರು. ತದನಂತರ ಎರಡನೇ ಕಾರ್ಯಕ್ರಮನ ನೇಪಾಳದ ಪಶುಪತಿನಾಥನ ಸನ್ನಿಧಿಯಲ್ಲಿ ಕಠ್ಮಂಡುವಿನಲ್ಲಿ ಸಹ ನಮ್ಮ ಸಂಘದ ವತಿಯಿಂದ ಬಹಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಆ ಒಂದು ಕಾರ್ಯಕ್ರಮಕ್ಕೆ ಮೈಸೂರು ಮಹಾರಾಜರು ಮತ್ತು ಮೈಸೂರು ಮಹಾರಾಣಿಯವರು ಮತ್ತು ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ತದನಂತರ ಮೂರನೇ ಕಾರ್ಯಕ್ರಮನ ಹರಿದ್ವಾರದ ಋಷಿಕೇಶ್, ಅಂದರೆ ಗಂಗಾ ನದಿ ತೀರದಲ್ಲಿ ಮೂರನೇ ಬಾರಿಗೆ ಕರ್ನಾಟಕ ರಾಜ್ಯೋತ್ಸವನ ಆಚರಣೆ ಮಾಡಿದ್ವಿ. ಈ ಒಂದು ಉದ್ದೇಶ ಘಟ್ಟ ಪೆಹಲ್ಗಾಮ್ನಲ್ಲೇ ಈ ಸತಿ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಬಾರ್ದು ಮತ್ತು ಏನು ಹತ್ಯೆಯಾದಂಥ ಭಾರತಾಂಬೆಯ ಮಕ್ಕಳಿಗೆ ಯಾಕೆ ಒಂದು ನುಡಿ ನಮನ ಕಾರ್ಯಕ್ರಮ ಮಾಡಬಾರ್ದು ಅಂತ ಚರ್ಚೆ ಮಾಡಿ ತೀರ್ಮಾನ ಮಾಡಿದಾಗ ಕೆಲವೇ ದಿನಗಳಲ್ಲಿ ನಾವು ಶ್ರೀನಗರ ಪೆಹಲ್ಗಾಮ್ಗೆ ಹೋಗಿ ಭೇಟಿ ಮಾಡಿದ್ವು. ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಭಯಪಡುವ ವಾತಾವರಣ ಇಲ್ಲ, ಹಾಗಾಗಿ ಅಲ್ಲೇ ಮಾಡೋಣ ಈ ರಾಜ್ಯೋತ್ಸವ ಕಾರ್ಯಕ್ರಮನ ಅಂತ ನಮ್ಮ ಸಂಘದ ವತಿಯಿಂದ ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡು ಅದರಂತೆ ಸತತವಾಗಿ ನಾಲ್ಕು ಐದು ಬಾರಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಎಲ್ಲ ರೀತಿ ಸಿದ್ಧತೆ, ಪೂರ್ವಭಾವಿ ಸಿದ್ಧತೆಗಳನ್ನ ಮಾಡಿ ಅಂತಿಮವಾಗಿ ನಿನ್ನೆ ಪೂರ್ವಭಾವಿ ಸಿದ್ಧತೆ ಯಶಸ್ವಿಯಾಗಿ ಆಯಿತು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಸಂಜೆ ಮೂರು ಗಂಟೆಗೆ ಶ್ರೀನಗರದ ಪೆಹಲ್ಗಾಮ್ನಲ್ಲಿ ಅರ್ಥಪೂರ್ಣವಾಗಿ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿ, ಏನು ಪ್ರವಾಸಕ್ಕೆ ಅಂತ ಹೋದಂಥ ಸಂದರ್ಭದಲ್ಲಿ ಹತ್ಯೆಯಾದ ಭಾರತಾಂಬೆಯ ಮಕ್ಕಳಿಗೆ ಸಹ ನುಡಿ ನಮನ ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರಿ ನೌಕರ ಸಂಘದ ಸನ್ಮಾನ್ಯ ಶ್ರೀ ರಾಜ ಷಡಕ್ಷರಿಯವರು ಆಹ್ವಾನ ಬರ್ತಾ ಅವರು ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ. ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷರು ರಮೇಶ್ ಸಂಘ ಅವರು ಬರ್ತಾ ಇದ್ದಾರೆ. ಮಾಜಿ ಮಹಾಪೌರಗಳಾದ ಆ, ಗೌತಮ್ ಕುಮಾರ್ ಸರ್ ಮತ್ತು ಸಂಪತ್ ರಾಜ್ ಸರ್ ಬರ್ತಾ ಇದ್ದಾರೆ. ನಮ್ಮ ಸಂಘದ ಕಾನೂನು ಸಲಹೆಗಾರರಾದ ಶ್ರೀನಿವಾಸ್ ಅವರು, ಹಿರಿಯ ವಕೀಲರು, ಅವರು ಸಹ ಬರ್ತಾ ಇದ್ದಾರೆ. ಖ್ಯಾತ ಹಿನ್ನೆಲೆ ಗಾಯಕಿ ಕುಮಾರಿ ಅನುರಾಧ ಭಟ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಏನು ಒಂದು ಹತ್ಯೆ ಆಗಿರೋದನ್ನ ಖಂಡಿಸಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ನಾವು ಸಹ ಕನ್ನಡಿಗರು ಹೋಗಿ ಪೆಹಲ್ಗಾಮ್ ಅಂತ ಜಾಗದಲ್ಲಿ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿದ್ದೀವಿ ಅಂದರೆ ಅಲ್ಲಿನ ಕಿಡಿಗೇಡಿಗಳಿಗೆ ಭಾರತೀಯರು, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ಜನ ಯಾವುದೇ ಬೆದರಿಕೆಗಳಿಗೆ, ಹತ್ಯೆಗಳಿಗೆ ಎದುರಲ್ಲ. ನಾನೂರು ಜನ ಬಂದು ಒಂದು ಈ ಕಾರ್ಯಕ್ರಮ ಈ ನೆಲದಲ್ಲಿ ಮಾಡಿದ್ದಾರೆ ಅಂದರೆ ಅವರು ಎದೆ ಜಳ್ಳನ್ಬೇಕು. ಅದು ನಾವು ಆ ಕಾರ್ಯಕ್ರಮ ಸಿದ್ಧತೆ ಅಲ್ಲಿ ಬಂದಾಗ ಅದು ವೀಕ್ಷಣೆ ಮಾಡಿದವ್ರು ಮಾತ್ರ ಗೊತ್ತಾಗುತ್ತೆ. ಆ ಥರ ತಯಾರಿ ಮಾಡ್ಕೊಂಡಿದ್ದೀವಿ. ಎಲ್ಲ ರೀತಿ ಪೂರ್ವ ಸಿದ್ಧತೆ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಪ್ರಮುಖವಾಗಿ ಮಾಧ್ಯಮದವರ ಒಂದು ಸಹಕಾರ. ನಾವು ಕಷ್ಟಪಟ್ಟು ಮಾಡ್ತಾ ಇರೋ ಒಂದು ಕಾರ್ಯಕ್ರಮ ಸುಮಾರು ಆರು ತಿಂಗಳುಗಳ ಕಾಲ ಆಗಿದೆ. ನಾವು ಪದಾಧಿಕಾರಿಗಳು ನಿದ್ದೆ ಮಾಡಿ ಹಗಲು ರಾತ್ರಿ ಹಗಲು ರಾತ್ರಿ ಎಂದೇ ಆ, ವ್ಯವಸ್ಥೆಗಳು ಮಾಡಿಕೊಂಡು, ವಿಮಾನದ ಮೂಲಕ ವ್ಯವಸ್ಥೆಗಳು ಮಾಡಿ, ಪ್ರತಿಯೊಂದನ್ನು ಕಾನೂನು ಚೌಕಟ್ಟಲ್ಲಿ ಮತ್ತು ಒಂದು ಐತಿಹಾಸಿಕವಾಗಿ ಅವರ ಜೀವನ ಇರೋವರೆಗೂ ಯಾವತ್ತೂ ಮರಿಬಾರ್ದು. ಪಹಲ್ಗಾಮ್ ಒಂದು ರಾಜ್ಯೋತ್ಸವನ, ರಾಷ್ಟ್ರೀಯ ಮಟ್ಟದ ರಾಜ್ಯೋತ್ಸವನ ಯಾವತ್ತೂ ಅವರ ಜೀವನದಲ್ಲಿ ಮರೆಯೋಕ್ಕೆ ಆಗಬಾರ್ದು ಅಂತ ಒಂದು ರೀತಿ ಕಾರ್ಯಕ್ರಮನ ಹಮ್ಮಿಕೊಂಡಿರೋದ್ರಿಂದ ತಮ್ಮೆಲ್ಲರಲ್ಲಿ ನಾವು ಮನವಿ ಮಾಡ್ಕೊಳ್ತೇವೆ. ಈ ಒಂದು ಅದನ್ನು ಎಲ್ಲ ಕಡೆ ಪ್ರಚಾರ ಮಾಡಿ ನಮ್ಮ ಶ್ರಮಕ್ಕೆ ಫಲ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಅಮೂಲ್ಯವಾಗಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ.